ಸತ್ತ ಬಳಕ ಮೂರನೇ ದಿವ್ಸಿಗೆ ಹಕ್ಕಿಗೆ ಅನ್ನ ಇಡ್ತೀವ ಅಂತ ಇಡ್ತಾರ.
ಹೌದು, ಇಡ್ತಾರಲ್ರಿ.
ಏನ ಜೀವ ತಿತ್ತೈತಿ ಅಂತ ಇಡ್ತಾರೋ, ಏನ ತಿನ್ನಂಗಿಲ್ಲ ಅಂತ ಇಡ್ತಾರೋ?
ಎಷ್ಟ ವಿಷಯ.
ಇದು ಸತ್ತ ಮ್ಯಾಲ.
ಹೌದು.
ಹೌದು.
ಇನ್ನು ಒಂದು ದಗದ ಮಾಡ್ತಾರ್ರಿ, ವರ್ಷಕ್ಕೊಮ್ಮೆ ಹಿರಿಯರ ಮಾಳ ಮಾಡ್ತಾರ ನೋಡ್ರಿ ಮನಿ ಒಳಗೆ.
ಹೌದು.
ಮಾಡ್ತಾರಲೆ.
ಹಿರಿಯರದ ಮಾಳ ಮಾಡ್ತಾರ.
ಹೌದು.
ಮಾಡ್ತಾರಲ್ರಿ.
ಅವ್ರ ಸತ್ತ ಒಂದು ಪಟ್ಟಾಗಿ ಹೋಗಿರ್ತೈತಿ.
ಹೌದು.
ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ, ಹಿರಿಯರ ಉಂಡು ಹೋಗ್ಲಿ ಅಂತೇಳಿ ಅನ್ನ ಮೊಸರತ್ತ ಮನಿ ಒಳಗಿರುವಂತ ಏನೋ ಒಂದು ಅನ್ನ ಮಾಡ್ರು ಕುಂಬಿ ಮ್ಯಾಲ ಒಂದು ಗ್ಲಾಸ್ ನೀರು ತುಂಬಿ ಮಣ್ಣಿನ ಮಡಿಕೆ ಒಳಗ ಹಾಕಿ ಇಡ್ತಾರ.
ಹೌದು. ಹಾ. ಹೌದು. ಹೌದು. ಏ ಮಾಡ್ತಾರಲ್ರಿ.
ಜೀವಾತ್ಮ ತಿನ್ನಾವಲ್ಲ, ಉಣಾವಲ್ಲ, ಕಾಡಾವಲ್ಲ, ಬೇಡಾವಲ್ಲ ಅಂತ ಹೇಳಿರಿ.
ಹೇಳ್ತಾರ್ರಿ.
ಮತ್ತು ಕೊಂಬಿ ಮ್ಯಾಲ ಅನ್ನ ಮಾಡಿ ಇಡ್ಬೇಕಾದ್ರ ಜೀವ ತಿತ್ತೈತಿ ಅಂತ ಇಡ್ತಾರೋ, ಏನ ತಿನ್ನಂಗಿಲ್ಲ ಅಂತ ಇಡ್ತಾರೋ?
ಹಾ, ಬೇಕಲ್ರಿ.
ಹಕ್ಕಿಗೆ ಅನ್ನ ಇಡ್ತೀರಿ, ಏನದ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತೀರಿ.
ಹಾ ಹಾ. ಹೌದು.
ಏನ ಜೀವ ತಿತ್ತೈತಿ ಅಂತ ಇಡ್ತಾರೋ, ತಿನ್ನಂಗಿಲ್ಲ ಅಂತ ಇಡ್ತಾರೋ?
ಬೇಕಲ್ರಿ.
ಇಷ್ಟರಿ ಗುರುಗಳು, ನಿಮ್ಗೆ ನಾ ಹೆಚ್ಚಿಂದ ಕೇಳಂಗಿಲ್ಲ.
ಹೌದ್ರಿ.
ಬರೋಬ್ರಿಲೆ.
ಎಟ್ಟು ಗಾಯ ಆಗೈತಿ ಅಟ್ಟ ಮಲ ಮಚ್ಚುನ ತಮ್ಮ ಭಾಳ ತಕ ಮಾತಾಡ್ಕೋತ ನಿಂದ್ರದೊಳಗೆ ಭಾಳ ಅರ್ಥ ಇಲ್ಲ.
ಬೇಡ.
ಸಣ್ಣದೊಂದು ಕ್ಯಾಲಿ ಅಂದ.
ಹಾ.
ಚಾನ್ಸ್.
ಅದಕ್ಕೆ ಈಗ ನಿಮ್ಗೆ ಅತ್ರಿ ಋಷಿ ಅನಸೂಯ ಅಂದ್ ಯಾಕೆ ಹೇಳತ್ತೀನಿ ಅಂದ್ರೆ, ಜೀವ ಅಂದ್ರೆ ನಿಮ್ಮದ, ಶರೀರ ಅಂದ್ರೆ ನಂದ ಅಂತ ಹೇಳಿರಿ.
ಯಾಕ್ರಿ? ಹೌದು.
ಶರೀರ ನಂದಿದ್ರ ಶರೀರ ತೊಳೆದ ಪಾದದ ನೀರು ಹೊಡೆದಾಳ ಅಂದ್ರೆ ಅದು ಶರೀರ ನಂದಾತ್,
ಹಾ. ಹೌದು ಹೌದು ಹೌದು.
ಹೌದಾ?
ನಿಮ್ಮದಲ್ಲ.
ಇಲ್ಲ.
ಇಲ್ಲ.
ಶರೀರ ನಂದೈತಿಲ್ಲ, ಜೀವ ನಿಮ್ಮದೈತಿ.
ಹೌದು ಹೌದು. ನಿಮ್ಮದ.
ನೀವ ಹಾಕಿ ಬಂದ್ ಸಿಕ್ಕರಿ ಪೇಚಿನ್ಯಾಗ.
ಹೌದ್ರಿ.
ಅತ್ರಿ ಋಷಿ ಅನಸೂಯ ಇದ್ದಾಳು,
ಏ ಹೌದಪ್ಪ.
ಏ ಏಕನಿಷ್ಠೆ ಒಂದೇ ಮನಸ. ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋಗ್ಯಾರ ಮಾಡಬೇಕಂದಾರ.
ಅಲ್ಲಿಗೆ ಹೋದಾರ ಬೇಕು ಅಂದರ ನಾಶ ಗಾಗಿಯಾಗ.
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯಾಳು.
ಏನೈತ್ರಿ ಮುಂದ?
ಏ ಮನಸ್ಸಿನಲ್ಲಿಯ ಸಂತೋಷ.
ಸಂತೋಷ.
ಏ ತಾಜಿಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ತುಸುವ ಇಲ್ಲ ಆಯಾಸ.
ಆಯಾಸ
ನಿಸಂಗಾಗಿ ನೀಡಂದ್ರ ಅನಸೂಯ
ಹೌದಪ್ಪ.
ಕಳದಿಟ್ಟಾಳು ಸಿರಿಯ ಕುಬಸ.
ಗೋಪಾಸ.
ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸುರ್ವ್ಯ ಒಂದೊಂದ ಆಗ್ಯಾವ ಸಣ್ಣಕೋ, ಇವರು ಒಬ್ಬೊಬ್ಬರಾಗ್ಯಾರ ಸಣ್ಣಕೋ, ಗಂಡ ಹಾಡವ್ರ ಆಗ್ಯಾರ ಸಣ್ಣಕೋ.
ಸಣ್ಣ ಕೋಸ ಸಣ್ಣ ಕೋಸ ಸಣ್ಣ ಕೋಸ ಗಿಯಾಗ ಗಾಗಿಯಾಗ.
ಕೂಸಾಗಿ ಅಲ್ಲಿ ಏಸ ದಿನ ಎದ್ರು
ಏದ್ರ ಬೇಕಲ್ಲ.
ತಮ್ಮ ನಿನ್ನ ಕೇಳತೀನೋ ಹರಿದಾಸ.
ಹರದಾಸ
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟ ನಿನಗ ಬತ್ತ ಬಾಳ ವನವೇ ತಮ್ಮ ನಿನಗ ಬತ್ತ ಬಾಳ ವನವೇಶ.
ತಪ್ಪ ಕಟ್ಟೇನೋ ಬಂತ ಬಹಳ ವನವೇಶ, ಬಂತ ಬಹಳ ವನವೇಶ. ಆಗ ಆಗ.
ಒಂದು ಮಾತು ಹೇಳ್ಯಾರ ನೋಡ್ರಿ.
ಏನಂತ್ರಿ?
ಸೂರ್ಯ
ಹ.
ಏನಂದ್ರ ಏನೋ ಕವಿ ಏನ ಕಾಣ್ತಾನಲ್ಲ, ಓ ರವಿ ನಾ ದೇಕ ಅಂತ ಹೇಳ್ರಿ ಅವ್ರು.
ಹಾ ಹಾ.
ಹೇಳ್ತಾರಲ್ರಿ.
ಯಾವಾಗ ಕವಿ ಬರೆಯುವಂಥ ಕವಿಗಾರ ಕವಿ ಕಾಣುವಂಥದ ಸೂರ್ಯದೇವ ಬೆಳಕ ಕೊಡ್ತಾನ ಜಗತ್ತಿಗಂದ್ರ ಅವ ಕಂಡಿಲ್ಲ ಅಂತ ಹೇಳ್ರಿ.
ಹಾ ಹಾ ಹೌದು, ಕಂಡಿಲ್ಲ ಅಂತ ಹೇಳ್ತಾರ್ರಿ.
ಮತ್ತ ಸೂರ್ಯದೇವ ಕಂಡಿಲ್ಲ ಅಂತ ನೀವು ಹೇಳ್ತೀರಿ.
ಹೌದ.
ಶೆಟಿವಿದ್ದಕ್ಕಿ ಸ್ವತಃ ಮಗನ ಲಗ್ನದೊಳಗೆ ಸೂರ್ಯದೇವ ಚಂದ್ರದೇವ ಇಬ್ರು ಕೂಡೇ ಬಂದಾರ.
ಹ. ಹೌದು ಹೌದ್ರಲ್ಲ.
ಸೂರ್ಯ ಚಂದ್ರ ಕೂಡೇ ಬಂದಾರ ಅಲ್ಲಿ. ಯಾಕಂದ್ರೆ ಹಣಿಬಾರ ಹಂಗ ಬರದಿಲ್ಲ.
ಹೌದ್ರಿ
ಅದೇ ರೀತಿಯಾಗಿ
ಕವಿ ದೇಕಾಸು ಓ ರವಿ ನಾ ದೇಕ.
ಅಂತ ಹೇಳ್ತಾರ್ರಿ.
ಕವಿ ಕಾಣುವಂತ ವಸ್ತು ರವಿ ಕಂಡಿಲ್ಲ ಅಂದ್ರೆ ಸೂರ್ಯದೇವ ಕಂಡಿಲ್ಲ ಅಂತ ಹೇಳ್ರು.
ಹ. ಹೇಳ್ತಾರೆ.
ಶೆಟ್ಟಿವಿದ್ದಕ್ಕೆ ಹಣಿಬಾರ ಹಂಗ ಬರದಿಳು.
ಹೌದು ಹೌದ್ರಲ್ಲ.
ಸೂರ್ಯ ಚಂದ್ರ ಜರ್ ಕರ್ತ ನನ್ನ ಮಗನ ಲಗ್ನದೊಳಗ ಕೂಡ್ರ ಮಾತ್ರ ನನ್ನ ಮಗನ ಸಾವಾಗಬೇಕತ್ತಕಿ ಬರದಾಗ ಸೂರ್ಯದೇವನು ಬಂದಾನು ಚಂದ್ರದೇವನು ಬಂದಾನ.
ಹ. ಹೌದು. ಬಂದನ್ರಲ್ಲ.
ಇವರಿಬ್ಬರಿಗೆ ಇದ್ರ ಬದ್ರ ಆಗೈತಿ ಅಲ್ಲಿ.
ಹೌದು.
ಆಗೈತಿ.
ಮತ್ತ ಯಾಕ್ರಿ ಗುರುಗಳ ಚಂದ್ರ ಇರೋದು ಯಾವಾಗ? ಕತ್ಲ್ಯಾಗ.
ಹಾ ಹಾ
ಹೌದ.
ಸೂರ್ಯದೇವ ಇರೋದು ಬೆಳಕಿನ್ಯಾಗ.
ಹೌದಾ.
ಖರೆ ಐತಿ.
ಮತ್ ಇವ್ರಿಬ್ರು ಕೂಡಿ ಒಂದರೊಳಗ ಒಂದ ಟೈಮ್ದಾಗ ಬಂದು ಕೂಡ್ಯಾರಂದ್ರ ಅವ್ರ ಚಂದ್ರ ನಾವು ಕಂಡಾನೋ ಇಲ್ಲೋ?
ಹಾ ಹಾ ಹೌದು, ಕಂಡನಲ್ರಿ.
ಬರಬರಿ.
ಹಿಂಗ್ಯಾಕ್ರಿ ಗುರುಗಳ ನೀವು ಎಲ್ಲ ಓದ್ಕೊಂಡವ್ರದೇರಿ, ತಿಳಿದವ್ರದೇರಿ, ಎಲ್ಲ ಥರ ಹೊಳದವ್ರದೇರಿ.
ಅವ್ರು ಯಾಕೋ
ಹೌದು.
ಅವ್ರಿಗೆ ಮರ್ತು ಮರ್ತು ಬೇಡ.
ನಿಮ್ಮಿಂದ ನಾವು ಜಗತ್ತಿನೊಳಗೆ ತಿರುಗಲಾತ್ತೀವು.
ಹೌದು.
ಹಂಗೆ ಮಾಡ್ಲಕ್ ಹೋಗ್ಬೇಡ್ರಿ. ಅದು ಗುರುಗಳ ತಪ್ಪಲ್ಲ.
ಹಂಗ್ರಿ.
ಯಾರ್ದ್ರಿ?
ಇವ್ ಮುಂದೆ ಹಾಡ ಹಾದಿ ಬಿಡಿಸ್ಯಾರ ಅವ್ರು.
ಹಾ ಕಾಳೆ.
ಹಾ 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 ಹಾ
ಅವ್ರು ಮೊನ್ನೆ ಚಂದ ಇದ್ರು ಅವ್ರು, ಎಂಥ ಚಂದ ಅಡ್ಕೆ ಮಾಡ್ಲಾತಿದ್ರು ತಿರುಗೇಡಿ.
ಹೌದು ಹೌದು.
ಹೌದು.
ಅಕ್ಕವನು ಕೂಡ.
ಹಾ ಏ ಅದೆಲ್ಲ ಹಾಕೋ ನಿನಗ ಹಂಗಿರಂಗಿಲ್ಲ ಅದು.
ನಮ್ಮ ಅಕ್ಕವ ಅವ್ವ.
ಯಾಕಂದ್ರೆ
ಹಾ ಹಾ
ಹೆಂಗತ್ರಿ?
ತಮ್ಮ ನೋಡು, ಹಂಗಿರಂಗಿಲ್ಲ ಅದ.
ಆ, ಆ.
ಮತ್ತೊಬ್ಬರಿಗೆ ತುಚ್ಛ ಮಾತು ಮಾತಾಡಬಾರ್ದು.
ಮಾತಾಡ್ಬೇಡ.
ಎಲ್ಲವ?
ಜೀವನದೊಳಗೆ ನೀ ಏನು ಗಳಿಸಿ ಅನ್ನೋದು ಇಂಪಾರ್ಟೆಂಟ್. ಯಾವಾಗ ನೀ ಏನು ಗಳಿಸಿ ಅಂದ್ರೆ 10 ತೊಲಿ ಬಂಗಾರ ಹಾಕೊಂಡು ಮೈ ಮೇಲೆ ಕಮ್ಮ ಅರ್ಬಿ ಹಾಕೊಂಡು ಊರೆಲ್ಲ ಪೇರಿ ಹಾಕಿದ್ರ ಅಲ್ಲ.
ಯಾವಾಗ್ರಿ? ಅಲ್ಲ.
ನೀ ಏನು ಗಳಿಸಿ ಯಾವಾಗ ನಿನಗೆ ಆನಂದ ಆಗ್ತದಿಪ್ಪ ಅಂದ್ರೆ ಮತ್ತೊಬ್ಬರ ಆತ್ಮ ನಿನ್ನ ಕಂಡ ತಕ್ಷಣ ಹಂಬಲಿಸ್ತಿರ್ಬೇಕು.
ಯಾವಾಗ್ರಿ? ಹ. ಹೌದು ಹೌದು.
ಹೆಂಗ ಹಂಬಲಿಸ್ತಿರ್ಬೇಕು?
ಹೆಂಗವ?
ಯಪ್ಪ ಅಂತ ಭಾಳ ಚಲೋ ಇದ್ದು ಅಂತ ಮನುಷ್ಯಾಗ ಯಾಕೆ ಸಾವು ಬತ್ತು?
ಹೌದ ಅಂತಾರ.
ಒಳಗ ಹಂಬಲಿಸ್ತಿರ್ಬೇಕು.
ಹೌದು ಹೌದು.
ಅವರ ಮನಸ್ಸಿಗೆ ಹೋಗಿ ತುಚ್ಚಾಗಂಗ ಮಾತಾಡಿ
ಇಲ್ಲ.
ಕೆಟ್ಟ
ಮಾಡಿದವ್ರ ಪಾಪ ಆಡಿದವ್ರ ಕಳೆದ್ರ ಅಂದಂಗ ಅವ್ರಿಗೆ ನಾವು ಪೆಟ್ಟ ಹತ್ತಂಗ ಮಾತಾಡಿ ಅವ್ರ ಮರಿಗಿರಂದ್ರೆ ನೀ ಎಷ್ಟು ಗಳಿಸೋದಿಲ್ಲ ಹಿಂದೆ ಅಟ್ಟು ಸರ್ವನಾಶ ಆಗ್ತೈತೆ ಅಂತ ಕವಿ ಹೇಳ್ತಾನೆ.
ಹಾ. ಎಲ್ಲ ಖಾಲಿನೇ. ಹೇಳ್ತಾನ, ಸ್ವಚ್ಛ ಬರ್ತಾನ.
ಬ್ಯಾಡ.
ಹೌದು.
ನೋಡ್ರಿ, ರಗಡ್ ಮೇಳಗಳು ಅವರು ತಯಾರು ಮಾಡಿದವ್ರದಾರ, ಗುರುಗಳದಾರ.
ಮಾಡ್ಯಾರ ಮಾಡ್ಯಾರ ಮಾಡ್ಯಾರ.
ನಿಂದ ತಪ್ಪಲ್ಲ,
ಹೌದು
ಇಲ್ಲ.
ನಿಂದು ಒಪ್ಕೋತಾನೆ. ಯಾಕಂದ್ರೆ
ಹೌದು.
ತಾಯಿನ
ನಮ್ಮ ಅಕ್ಕವ್ವ ಆಗಲಿ, ತೆಲಸಂಗ ರಾಧಾವವ್ವ ಆಗಲಿ, ಮತ್ತು ಮೇಲಾಗಿ ಈಗ ರಗಡ್ ಮೇಳಗಳು ಆಗ್ಲತ್ತೇವೆ, ನಮ್ಮ ಗೋಲ್ಬಾಯಿ ರೇಖಾ ಆಗಲಿ, ನಾವಾಗಲಿ,
ಭಾಳ ಮಂದಿಗೆ ತಯಾರು ಮಾಡ್ಯಾರ. ಹೌದು ಹೌದು.
ಏ ಭಾಳ ಮಂದಿ.
ರಗಡ ಮೇಳಗಳು ಗುರುಗಳು, ನೀವು ಅವ್ರ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮತ್ತು
ಹಾ ಹಾ
ಎಲ್ಲಿ?
ಅವ್ರು ಯಾಕೆ ನಿಮಗೆ ಹಂಗೆ ಅಂದಾರಂದ್ರೆ, ಇಷ್ಟೆಲ್ಲ ಮೇಳಗಳನ್ನ ಮುಂದೆ ತಂದ ಕಲಿಸಿ ಬಿಟ್ಟವ್ರು ಇವ್ರು ಅದಾರು, ಎಲ್ಲ ಮೇಳದೊಳಗೆ ತಿರುಗಾಡ್ಯಾರ ಅಂತೇಳಿ ನಿಮ್ಮ ಹೆಸರು ತೊಗೊಂಡಾರ.
ಹಾ ಹಾ. ಹೌದು.
ನೀವು ಒಂದು ಹೆಮ್ಮೆ ಪಡ್ಬೇಕ್ರಿ, ಅವ್ನ ಯಾಕೆ ಕೆಟ್ಟ ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾ ಹಾ
ಏ ಇಲ್ಲ, ನಾ ಇದ ಹೇಳಿನವ.
ಹಾಂ ಹಾಂ, ನೀನು ಇದ ಹೇಳಿಲ್ಲ, ಹಾಂ ಕೇಳಿ ಅಟ್ರ ಮ್ಯಾಗ ತಿಳ್ಕೊಂಡ್ರಳ.
ಹೌದು ಹೌದು.
ಹಾ ಹೇಳ್ರಿ.
ಹೌದು. ಅದಕ್ಕೆ ಈಗ ಏನಾತು, ಅದಕ್ಕೆಪ್ಪ ಈ ಸೂರ್ಯದೇವನ ಕತಿ ಹೇಳ್ರವ್ರು.
ಏನಾಯ್ತವ? ಹಾ ಹೇಳಿದ್ರಲ್ಲೇ.
ಆ ಸೂರ್ಯದೇವ ಸಹಿತ ನಮ್ಮ ಶಾಂಡ್ಲಾದೇವಿ ಕೈ ಒಳಗೆ ಅಡಕ್ ಕೈ ಕೂತಾನೆಪ್ಪ, ಹೊರಗೆ ಬರೋ ತಾಕತ್ತಾಗಿಲ್ಲ.
ಆಗಿಲ್ರಿ.
ಇದೇನೋ ಸೂರ್ಯದೇವ ದೊಡ್ಡ ಅಂದ್ರಲ್ಲ, ಶಾಂಡ್ಲಾದೇವಿ ಕೈ ಒಳಗ ಆ ಶಾಂಡ್ಲಾದೇವಿ ಆನೆ ಹಾಕಿದ್ರೆ ನಿಮ್ಮ ಸೂರ್ಯದೇವಾಗ ಹೊರಗೆ ಬರೋ ತಾಕತ್ತಾಗಿಲ್ಲ.
ಹೌದು ಹೌದ. ಹಾ ಆಗಿಲ್ಲ.
ಇಲ್ಲಾದ್ರೂ ಅವ್ನು ಸಣ್ಣವನೇ.
ಏ ಸಣ್ಣ.
ಮತ್ತ ತಮ್ಮ ಏನ ಚಂದ್ರರೇ ಹೆಂಗ ದೊಡ್ಡ ಮತಿ, ಚಂದ್ರದೇವಾಗ ಕುಷ್ಠರೋಗ ಹತ್ತಿದಾಗ ಆ ಕುಷ್ಠರೋಗ ತೊಳೆದವ್ರ ನಾವ.
ಮತ್ತೇನ್ರಿ? ಹಾ ಹ್ಯಾಂಗ್ರಿ? ಹೌದ. ಏ ನಾವರ್ಲೆ.
ಬೇಕಾದ್ರೆ ನೋಡ್ರಿ, ನಿಮಗೆ ಸದ್ದ ಪರಮಾತ್ಮನ ಜಡಿ ಒಳಗ ಮ್ಯಾಲ ಗಂಗಾದಾಳ ನಟ್ಟ ನಡು, ನಟ್ಟ ನಡು ನೆತ್ಯಾಗ ಗಂಗಾದಾಳ ಸೈಡ್ ಚಂದ್ರಾಮ ಕೂತಾನ.
ಹೌದು ಹೌದು. ಕೂತಾನ.
ಕುಷ್ಠರೋಗ ಹತ್ತಿದಾಗ ತಾಪಾಗಿ ಬಿದ್ದಳತ್ತಿದ್ದ.
ಹಾ ಹಾ.
ಹೌದು.
ಆ ರೋಗ ತೊಳ್ಕೊಲಕ್ ಸ್ವತಃ ಪರಮಾತ್ಮನ ಮುಂದೆ ಬಂದ ಕೈ ಮುಗಿದು ನಿಂತಾಗ ಪರಮಾತ್ಮ ಹೇಳ್ತಾನ, ನೋಡಪ್ಪ, 84 ಲಕ್ಷ ಜೀವರಾಶಿ ಪಾಪ ತೊಳಕಿನ ಗಂಗಾ ಗಂಗಾದಾಳ ನನ್ನ ಜಡಿಯಾಗ.
ಏನಂತ? ಹೌದಲ್ಲ.
ಆ ಗಂಗಾನ ಮಗಲಾಗ ನೀ ಬಂದು ಕುಂಡ್ರ ಚಂದ್ರದೇವ, ಆಕಿ ನೀರು ನಿನ್ನ ತಲೆ ಮೇಲೆ ಬಿದ್ರೆ ನಿನಗೆ ಹತ್ತಿರುವಂತ ಕುಷ್ಠರೋಗ ತೊಳೆದು ಹೋಗ್ತತಿ ಅಂತ ಪರಮಾತ್ಮ ಚಂದ್ರ ಹೇಳಿದಾಗ,
ಹೌದು
ಹೌದು ಹೌದು ಹೌದು
ಹೌದು.
ತನಗ ಹತ್ತಿರುವಂತ ರೋಗ ತೊಳ್ಕೊಲಕ ಬಂದ ನಮ್ಮ ಗಂಗಾನ ಮಗಲಾಗ ಅವ ಕೂತಾನಂದ್ರ ಚಂದ್ರ ನಮಗ ದೊಡ್ಡವ ಅಲ್ಲ.
ಹೌದು. ಅಲ್ಲ
ಸೂರ್ಯದೇವನ ಗಪ್ಪ ಕುಣಿಸಿವಂದ್ರ ಅವ ನಮಗ ದೊಡ್ಡವ ಅಲ್ಲ, ಚಂದ್ರನು ದೊಡ್ಡವ ಅಲ್ಲ.
ಅಲ್ಲ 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 ಅಲ್ಲ.
ಮತ್ತೆ ಈಗೇ ನೀವು ನಮ್ಮ ತಮ್ಮ ಬಂದಲ್ಲ ಮುಂದೆ ಸುಧುಕರ ಸುಧಾಕರ್, ನೀನು ನನಗ ದೊಡ್ಡವ ಅಲ್ಲ, ನೀ ನನ್ನ ಬಗಲು ಬಚ್ಚಾನ.
ಹಾ ಹಾ. ಸದುಕರ ಸುಧಾಕರ್. ಹೌದು ಹೌದು ಹೌದು.
ಛೋಟಾ ಬಚ್ಚ.
ನೀ ಬರೇ ರುಂಡ ಕಡ್ಕೊತ ಮುಂದೆ ಹೋಗುದು ಮಾಡ್ಯದಿ, ಮುಂದೆ ಹೋದ್ರೂ ಹಿಂದೆ ಉತ್ಪನ್ನ ಆಗ್ಲಾರ್ದಂಗ ರಕ್ತ ಸಹಿತ ಬಿಟ್ಟಿಲ್ಲ, ರಕ್ತ ಎಲ್ಲ ನುಂಗ್ಲಾಕತ್ತಳ.
ಹಾ. ಹಿಂದ ತಾಯಿ
ಯಾರು?
ಅದು
ವೀರಭದ್ರನ ಅಕ್ಕ ಚೌಡೇಶ್ವರಿ.
ಚೌಡೇಶ್ವರಿ.
ಎಲ್ಲಾದ್ರೂ ಹೆಣ್ಣು ಸಾತ್ ಕೊಟ್ಟೈತೆ, ಭಾಳ ದೂರ ಬ್ಯಾಡಿ, ಇನ್ನ ಇಲ್ಲೇ
ಕೊಟ್ಟದ ಕೊಟ್ಟದವ. ಹಾ
ಮಾಚಾಳ.
14-15 ಮಾಸ್ಯಾಳಕ್ ಅದಾವ್ರಿ ಚೌಡೇಶ್ವರಿ ಜಾತ್ರೆಗಿನ ಇರ್ತಾವ, ಅಂದ್ರ ಸಂಕ್ರಮಣಕ್ಕೆ ಇಟ್ಟಾರ.
ಬಂದದ್ರಿ. ಹೌದು
ಹೌದು ಹೌದು.
ಅಲ್ಲಾದ್ರೂ ಸದ್ದ ತಮ್ಮ ಚಂಡ ಚೌಡೇಶ್ವರಿ ದಂಡ ಬನಶಂಕರಿ ಅಕ್ಕಿ ಪರುಕಾಳ ಐತೆ ಅಲ್ಲಿ,
ಹೌದು ಹೌದು ಹೌದು.
ಐತಿ ಐತಿ.
ಇನ್ನಾದ್ರೂ ಕೊಂಡಾಡ್ತಾವ.
ಈ ಸದ್ಯ ಅದ.
ಈ ಇಂಡಿ ದಾಟಿ ಈ ಕಡೆ ಏರಿಯಾಕ ಬಂದ್ರ ತಮ್ಮ ಈ ಕಡೆ ದೊಡ್ಡ ದೊಡ್ಡ ದೇವ್ರ ಪವಾಡಗಳು ಅದಾವ,
ಅದಾವ.
ಹೌದು.
ಈ ಕಡೆ ದೊಡ್ಡ ಪವಾಡಗಳು ಆ ಕಡೆ ಇಲ್ಲ ಮಾತ.
ಇಲ್ಲ ಇಲ್ಲ ಇಲ್ಲ.
ಯಾಕ ಇದು ಇಲ್ಲಿ ನ್ಯಾಯ ನೀತಿ ಧರ್ಮ
ಹಾ.
ಐತಿ ಹೌದು ಹೌದು ಹೌದು.
ನಡ್ಕೋತ ಬಂದೈತಿ ಅನಂಟ್ಲೆ ಸಾಧು ಸತ್ಪುರುಷರ ನೆಲದಂತ ಊರೈತಿ ಅನಂಟ್ಲೆ ಅಂತ ಜಾಗನ್ಯಾಗ ನಾವು ಬಂದು ಇವತ್ತು ಪವಿತ್ರ ಆಗ್ಬೇಕಾಗೈತಿ.
ಹಾ ಹಾ ಹಾ. ಹೌದು, ಆಗ್ಬೇಕಾಗ್ಯದವ.
ಅದಕ್ಕೆ ಇರ್ಲಿ.
ಹೇಳ್ರಿ.
ಅದಕ್ಕೆ ಕವಿಗಳು ಕೇಳತ್ಯಾರ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಸಾಗಿ ಬಿದ್ದಿದ್ರು ಎಲ್ಲಿ?
ಏನ್ರಿ? ಹೌದು, ಮನ್ಯಾಗ್ರಿ.
ಅನಸೂಯನ ಮನ್ಯಾಗ. ಅವ್ರ ಕೂಸಾಗಿ ಬಿದ್ದಾಗ ಎಷ್ಟು ದಿವ್ಸ ಇದ್ರ ಆಕಿ ಮನ್ಯಾಗ ಅವ್ರು?
ಹಾ ಹಾ. ಬೇಕಲ್ರಿ.
ಮೂರು ಮಂದಿ
ಏನ 3 ದಿವ್ಸ ಇದ್ರು, 3 ತಿಂಗಳಿದ್ರು, 3 ತಾಸಿದ್ರು, 3 ನಿಮಿಷ ಇದ್ರು, 3 ಗಳಿಗಿದ್ರು.
ಹಾ, ಗೋಳ್ ಕಡಿಗಿದ್ರು
ಎಷ್ಟು ದಿವ್ಸ ಇದ್ರ ಬ್ರಹ್ಮ ವಿಷ್ಣು ಮಹೇಶ್ವರ?
ಬೇಕ್ರಲ್ಲ.
ಮತ್ತೊಂದು ಮಾತು ಕೇಳ್ಯಾರ ನೋಡ್ರಿ,
ನೋಡ್ರಿ.
ಮತ್ತೇನಂತ್ರಿ?
ಇಲ್ಲಿಗ್ಯಾಕ ಬಂದ್ಯೋ ಮೂಳ, ನಿನ್ನ ಕರ್ಕೊಂಡು ಬತ್ತೋ ಕಾಳ,
ಬಂದು ಗಾಗಿಯಾಗ ಗಾಗಿಯಾಗ
ಸುಳ್ಳ ದುಡ್ಕೊಂಡಿರೋಗ ಮಾಡಿ ಮಾ, ನಿನ್ನ ಮಾರಿಗೆ ಬಡದೇವ ಮೋಳ,
ಮಾಡಿ ಗಾಗಿಯಾಗ ಗಾಗಿಯಾಗ
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳಾನು,
ಅರೆ
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ ನಿರಾಕಾರ.
ಜ್ಯೋತಿ ನಿರಗುಣದ ಆಚೆ ಕಡೆ ಆದಿಶಕ್ತಿ ಆದಿಯಗ ಕಾಗಿಯಗ
ಯೇಸು
ಕೊರೋನಾ ಬಂದಿತ್ತತ್ರಿ. ಕೊರೋನಾ ಟೈಮ್ದೊಳಗೆ ಸದಾಶಿವಮುತ್ಯನ ಜಾತ್ರೆ ನಿಂತಿಲ್ಲ.
ಹಾ, ನಿಂತಿಲ್ಲತ್ರಿ ಕರೋನಾದಾಗ.
ಯಾವ ಹೇಳ್ತ
ಒಪ್ಕೋತಲ್ಲ ನಾ, ಇಲ್ಲ ನಂಗಿಲ್ಲ.
ಹೌದು ಹೌದು.
ಸದಾಶಿವಮುತ್ಯನ ಜಾತ್ರೆ ನಡೆದಿತ್ತು, ಕರೋನಾ ಟೈಮ್ ನಡೆದಿತ್ತು ಜೋರ್ದಾರ.
ಹಾ ಹಾ.
ಅವಾಗ ಎಲ್ಲ ದೇವ್ರ ಬಾಗಿಲುಗಳು ಬಂದ್ ಆಗ್ಲಾತಿದ್ದೀವಿ, ಆ ಕಡೆ ಅವ್ರು ಆ ಕಡೆ, ಈ ಕಡೆ ಅವ್ರು ಈ ಕಡೆ ಆಗ್ಲಾತಿದ್ರು.
ಹೌದು,
ಅಂಥದ್ರೊಳಗೆ ಸದಾಶಿವಮುತ್ಯನ ಜಾತ್ರೆ ಬಂದ್ ಮಾಡ್ಲಕ್ ಹೋದವ್ರಿಗೆ ಕಾಡಾಟ ಹತ್ತಿ ಐತಿ.
ಹತ್ತಿ ಅದತ್ರಿ.
ಇಲ್ಲ ನಂಗಿಲ್ಲ.
ಹಾ ಹಾ.
ಆ ಜಾತ್ರೆ ನಡಿಬೇಕಾದ್ರ ಹಂಗ ಏನ್ ನಡೆದಿಲ್ಲಲ್ಲ.
ಹೆಂಗವ?
ಹಾ, ನೀ ನಾನು ಹರಿದೋಗದು ಮಾತಾಡ್ಬೇಕತ್ತಿ ಕರೆ, ಹಂಗೆ ಹೆಂಗ ಆಗ್ತೈತಿ ಓ ತಮ್ಮ.
ಹೆಂಗ್ರಿ? ಹಂಗ ಆಗುದಿಲ್ಲ.
ಸದಾಶಿವಮುತ್ಯನ ಜಾತ್ರೆ ಆಗೈತಿ, ತೇರುನು ಎಳ್ದೈತಿ, ಒಪ್ಕೋತೀನಿ.
ಹಾ ಹಾ.
ವರ್ಷಕ್ಕೊಮ್ಮೆ ಶಿವರಾತ್ರಿ ಸುತ್ತ ಸದಾಶಿವಮುತ್ಯನ ಜಾತ್ರೆ ಆಗ್ತೈತಿ.
ಜಾತ್ರೆ ಆಗ್ತದಲ್ಲವ?
ಅದ ಜಾತ್ರೆ ಒಳಗ ಸದಾಶಿವಮುತ್ಯನ ತೇರು ಎಳಿತೈತಿ.
ಹಾ ಹಾ. ಎಳಿತದಲ್ಲವ?
ತೇರು ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ರಿ.
ಹೆಂಗವ?
ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ ನಮ್ಮ ಚಂದ್ರವ್ ತಾಯಿ ಸೀರೆ ಸುತ್ರ ಮಾತ್ರ ತೇರು ಎಳಿತೈತಿ.
ಹೌದೌದು, ಇದು ಸತ್ಯ ಮಾತ. ಈ ಸದ್ಯ ನೋಡ್ಲಾಕ ಸಿಗ್ತದ, ಬೇಕಾದ್ರೆ ನೋಡ್ಬಾ.
ಸದ್ದ ಐತಿ ಈಗ ಸದಾಶಿವಮುತ್ಯನ ತೇರಿಗೆ ನಮ್ಮ ಚಂದ್ರವ್ ತಾಯಿ ಸೀರೆ ಸುತ್ರ ಮಾತ್ರ ತೇರು ಎಳಿಲಾಕ ಬೇಕಿರ್ಲಿಕ್ಕ ತೇರು ಎಳೆಯಂಗಿಲ್ಲ.
ಹೌದು, ಅವಾಗ ಚಾಲು ಗೊಳ್ಳಂಗ್ ಗೊಚ್ಚಂಗ.
ಇನ್ನ ಒಂದು ಮಾತು ಹೇಳ್ರವ್ರು, ಈ ಪರಮಾತ್ಮ ಅಂದ್ರ ಸದಾಶಿವಮುತ್ಯನ ಸುದ್ದಿ ಹೇಳಿದಲ್ಲ, ಗಂಡ ದೇವ್ರ ಸುದ್ದಿ.
ಹಾ, ಏನಂತವ? ಹೌದು. ಹಾ ಹಾ
ನಾ ಗಂಡ ದೇವ್ರು ದೊಡ್ಡ ಅದಾವ ಇಲ್ಲ ಅಂದಿಲ್ಲ, ಯಾರಿಂದ?
ಹಾ. ಹೌದು ಹೌದು, ಬೇಕು.
ನಮ್ಮ ಹೆಣ್ಣು ದೇವ್ರದಿಂದ. ಹೆಣ್ಣು ದೇವ್ರ ಸಹಾಯ ಇಲ್ಲದ ಯಾವುದೋ ಮುಂದಕ್ಕೆ ಬರ್ಲಾಕ ಬರಂಗಿಲ್ಲ.
ಬಂದಿಲ್ಲ ಬಂದಿಲ್ಲ.
ಒಂದು ಶುಕ್ಲ ಒಂದು ಶವನಿತ.
ಹಾ ಹಾ.
ನೋಡು ತಮ್ಮ, ಗೀಗಿ ಪದ ಅಂದ್ರೆ ಹೆಂಗ?
ಹೆಂಗವ?
ನೀ ಗಂಡ ಬೆಳೆಸುನ ಹೆಣ್ಣ ಬೆಳೆಸ್ತಾನೆ, ಭೇದಿಟ್ಟಂತೂ ಆಗಂಗಿಲ್ಲ.
ಹೌದು, ಆಗಂಗಿಲ್ಲ.
ಹೆಣ್ಣಿಗೆ ಗಂಡ ಬೇಕು, ಗಂಡಿಗೆ ಹೆಣ್ಣು ಬೇಕು. ಸಂಸಾರ ಮೊದಲ ಕತ್ತಲಿ ಬೆಳಕ, ಸಗುಣ ನಿರ್ಗುಣ, ಮುಂಜಾನೆ ಮಧ್ಯಾಹ್ನ ಚಾಂಜಿ.
ಹಾ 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 ಐತೆ ಐತೆ ಐತೆ
ಈಗ ಹೆಂಗ ಐತಿಲೆ ಹಿಂಗ ಪ್ರತಿಯೊಂದಕ್ಕೂ ಒಂದು ಜೋಡ್ ಐತೆ.
ಐತೆವ ಐತಿ,
ಹೆಣ್ಣು ಬಿಟ್ರೆ ಗಂಡಿಗಿಲ್ಲ, ಗಂಡ ಬಿಟ್ರೆ ಹೆಣ್ಣಿಗಿಲ್ಲ. ಇದ್ರೊಳಗೆ ಭೇದ ಮಾಡ್ಲಕ್ಕ ಬರಂಗಿಲ್ಲ.
ಬರಂಗಿಲ್ಲ.
ಎರಡು ಕೂಡ್ರನ ಸಂಸಾರ ಆಗೋದೈತಿ, ಎರಡು ಕೂಡ್ರನ ಸಂಸಾರಿಕ ಬೆಳಿಬೇಕಾಗೈತಿ, ಸೃಷ್ಟಿ ಉತ್ಪನ್ನ ಆಗಬೇಕಾಗೈತಿ.
ಹಾ ಬೆಳಿಬೇಕಾಗ್ಯದ, ನೇಮ್ ಅದ.
ಆದ್ರ ಇದನ್ನ ಏನು ಬೆಳೆಸ್ಬೇಕಾಗೈತಿ ಅಂದ್ರೆ, ನೀ ಎಷ್ಟು ವಿಷಯ ಓದೇದಿ, ಗಂಡ ದೇವ್ರನ್ನ ಎಷ್ಟು ಬೆಳೆಸು ತಾಕತ್ತ ನಿನ್ನಲ್ಲಿ ಐತಿ.
ಹಾ ಹೆಂಗ? ಹಾ ಐತಿ.
ಬರೇ ಪಾಯಿಂಟ್ ಮೇಲೆ ಹಾಡಿಕೆ ಮಾಡೋದೈತಮ್ಮ,
ಹಾಂ, ಲೆಕ್ಕದದು.
ಹೌದು ಹೌದು,
ಲೆಕ್ಕಿನ ಮೇಲೆ ಮಾಡೋದೈತಿ.
ಹೌದು.
ರೈಟ್.
ನಾ ಅದನ್ನು ಮಾಡೀನಿ ಇದನ್ನ ಮಾಡಿ, ಏ ಯಾಕ್ರ ಸುಮ್ಕೊಂಡ್ರಾಕ್ರ ಏನ್ ಕಿಲಿ ಕಿಲಿ ಇವು ಉತ್ರಿ ಮಳೆ ಇದ್ದಂಗೆ ಇವ್ರು ನೆಲಕ್ಕೂ ಬೀಳಂಗಿಲ್ಲ, ಪಕ್ಕ ನೆಲನೂ ತೊಯ್.
ಯಾಕೋತಮ್ಮ ನಿಂದೇನು ಬೆಂಗ್ರಿ ಬಿಲ್ಲಿ ಸೊಮ್ರು.
ಹೌದು ಹೌದು.
ಹಂಗ ಅದ ಹೇಳಲ್ಲ, ಉತ್ರಿ ಮಳೆ ಇದ್ದಂಗೆ ಅದು ಪಕ್ಕ ಬೀಳ.
ಹಾಂ ಹಾಂ,
ಆ ಜಗಳಾಡೋರ್ ಬಾಯನ್ನ ಉಗುಳಿಸ್ಕಿಡ್ದಂಗೆ ನೋಡ್ರಿ, ಹಂಗ ಹಂಗ ಮ್ಯಾಗ ಚಿಟಿ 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 ಇರೋದೇ. ಅದಕ್ಕೆ ತಮ್ಮ ಈಗೇನು ಹೇಳತ್ಯಾರು,
ಹೇಳ್ರಿ ಏನ್ರಿ?
ಸ್ವತಃ ನಿಮ್ಮ ಸದಾಶಿವ ಮುತ್ಯ ಮಠ ಪ್ರಥಮದೊಳಗೆ ಬಬಲಾದಿ ಒಳಗೆ ಇರುಕಿತ್ತ ಮೊದಲ ಇವನಕ್ಕೆ ಮೊದಲು ಹೋಗಿ ಮೆಟ್ಟು ಹೋಗದವನೇ ಸಾರವಾಡ ಚಿಕ್ಕೈ ಮುತ್ಯ.
ಹೌದು ಹೌದು, ಸಾರವಾಡ ಚಿಕ್ಕೈ ಬತ್ತಿಯ.
ಸದಾ ನಡಿ ಪಾದಗಟ್ಟೈತಿ ಮೂರು ಸೀಮ್ಯಾಗ ತೋರಿಸ್ತಾನೆ ಚಿಕ್ಕೈ ಮುತ್ಯ ಅಂತ.
ಯಾವ ಯಾವ ಊರ್ರಿ ಅದು?
ಒಂದು ಕಾಕಂಡಿಕಿ, ಒಂದು ಬಬಲೇಶ್ವರ, ಒಂದು ಸಾರವಾಡ.
ಹೌದ್ರಿ ಹೌದ್ರಿ, ಸಾರವಾಡ. ಹೌದು ಹೌದು
ಮೂರೂರು ಸೀಮ್ಯಾಗ ಚಿಕ್ಕೈ ಮುತ್ಯ ಅಂದ್ರೆ ಚಿಕ್ಕೈ ಮುತ್ಯ ನೋಡಿಲ್ ನುಂಗ್ಲಾಕ ಬಂದ ನಿಂತ ಅವತಾರ ಐತೆ ಆಕಿದ.
ಹೌದು, ಚಂದ್ರಮ್ಮ ತಾಯಿ
ಜುಟ್ಟು ಹೋಗ್ಯಾವ ಜುಟ್ಟು
ಏ ಹೋಗ್ಯಾವ್ರಲ್ಲ,
ಖರೆ ಅದಲ್ರಿ.
ಅಲ್ಲಿ ಹಿಡ್ಕೊಂಡು ಇಲ್ಲಿಸ್ತಕ ಬೋಳ್ಗಾಯಿ ಹೋಗ್ತತಿ. ಎಲ್ಲ ದೇವ್ರಿಗೆ ಜುಟ್ಟಿದ್ದದ ಕಾಯಿ ಹೋಗ್ತತಿ, ಸದಾಶಿವ ಮುತ್ಯಾಗ ಬೋಳ್ಗಾಯಿ ಹೋಗ್ತತಿ.
ಹೌದು, ತೋಳಗಾಯಿ ಸದ್ಯ ಹೋಗ್ತದ.
ಅಂಥವ್ರ ಕೈಯಾಗ ಅಂತಕ್ಕೆ ಜುಟ್ಟು ಹೋಗ್ಯಾವ, ಅಂಥವ್ರ ಜುಟ್ಟು ಹೋಗ್ಯಾವ ಅಂದ್ರ ತಮ್ಮ ಸುಧಾಕರ,
ಹಾಂ, ಹೋಗ್ಯಾವ. ಹಾಂ ಹಾಂ
ನೀ ಹೇಗಿಡುತ್ತಪ್ಪಲು?
ನೀ ಕಟ್ಟಿಂಗ್ ಮಾಡ್ಕೊಂಡು ಬಂದೀವಿ ಅಂದ್ರೆ ಬಿಡಂಗಿಲ್ಲ, ಎಟ್ಟು ಬರ್ತಾವ ಒಟ್ಟು ಕಿತ್ಕೊಂಡ ಕಡೆ ಆಗ್ತೀವಿ ನಾವು.
ಹಾಂ, ಹಂಗೆ ಹಾಕದ.
ಹೌದು ಹೌದು
ಹಂಗೆ ಮಾತಾಡ್ಲಕ್ ಹೋಗಬೇಡ ತಮ್ಮ. ನಿನಗೆ ಜಾಗ ಕೊಡ್ಲಾರ್ದಂಥ ಟೈಮ್ದೊಳಗೆ ನಿನಗೆ ಜಾಗ ಇಸದ ಕೊಟ್ಟ ಗುಡಿ ಕಟ್ಲಾಕ ಮೆಟ್ಟಿಗೆ ಹಚ್ಚಿದವ್ರು ನಾವು.
ಹೌದು ಹೌದು
ನಮ್ಮ ಚಂದ್ರವ್ ತಾಯಿ ಕಡೆ ಓಡಿ ಬಂದ ನಿಮ್ಮ ಚಿಕ್ಕೈ ಮುತ್ಯ ಊರ ಮಂದಿಗೆಲ್ಲ ಕಾಲು ಬಿದ್ದ ಕೈ ಮುಗಿದ ಕೇಳ್ರಿ, ಯಾರೂ ಜಾಗ ಕೊಡ್ಲಿಲ್ಲ.
ಹೌದವ್ವ,
ಕೊಟ್ಟಿಲ್ಲ ಕೊಟ್ಟಿಲ್ಲ ಅಲ್ಲಿ.
ಜಾಗ ಕೊಡ್ಲಾರ್ದಕ್ಕಾಗಿ ಚಿಕ್ಕೈ ಮುತ್ಯ ವಿಚಾರ ಮಾಡಿದ, ಯಾರ ತ್ಯಾಕ ಹೋದ್ರ ನನಗೆ ಜಾಗ ಸಿಗ್ತೈತೆ ಅಂತೇಳಿ ಓಡಿ ಓಡಿ ಬಂದಳ.
ಹೌದು.
ಎಲ್ಲಿ?
ಎಲ್ಲಿಗಿರಿ?
ಸೀತಿ ಮನಿ ಒಳಗ ಮೆಟ್ಟಿತ್ತ ಚಂದ್ರವ್ ತಾಯಿದ ಏಳು ಬಾಗಲ ಅಚ್ಚಿಕ್ಕ, ಏಳು ಬಾಗಲ ಅಚ್ಚಿಕ್ ಹೋಗಿ ಆಕಿ ಕಾಲಿಗೆ ಬಿದ್ದ ಕೈ ಮುಗಿದ ಕೇಳ್ತಾನೆಯವ, ಮಠ ಕಟ್ಟಬೇಕತ್ತನ ಬಬಲಾದಿ ಒಳಗ, ನಿನ್ನ ಮಗ ನಾ ಇಂದ ನಿನಗ ಶರಣಾಗಿ ಬಂದನಿ, ನನಗ ಜಾಗ ಇಸದು ಕೊಡು ಬಾನಿ ಅಂದ.
ಹೌದಲ್ಲ, ಹಾ ಹೌದು, ಹಾ ಅಂದಾಗ
ಇದೇನು ದೊಡ್ಡದಗದು ಚಿಕ್ಕಯ್ಯ ಮುಂದೆ ನಡಿ ಬರ್ತನಂದಾಗ ತಾಯಿ ಇನ್ನ ಚಿಕ್ಕೈ ಮುತ್ಯ ಊರಿಗೆ ಹೋಗಿ ದಾಟಿದ್ದಿಲ್ಲ ಬಬಲಾದಿ ಊರಿಗೆ.
ಹೌದು, ಇಲ್ಲ,
ಏಳು ಹೆಡಿ ಸರ್ಪದ ರೂಪ ತಾಳಿ ಬಬಲಾದಿ ಊರಾಗ ಹೊಕ್ಕ ಜಾಗ ಫಿಕ್ಸ್ ಮಾಡಿಟ್ಟು ಬಂದಿಳಕಿ ಇವಂಗ
ಹೌದು ಹೌದು ಹೌದವ್ವ,
ತಮ್ಮ. ಅಂತ ಅವತಾರ ಐತಿ ಹೆಣ್ಣ ದೇವ್ರದ ದುರ್ಗೇನ ದುಷ್ಟರ ಸಂಹಾರ ಮಾಡೋದಕ್ಕಾಗಿ ದುರ್ಗಿ ಅವತಾರ ತಾಳಿ ಬರ್ಬೇಕಾಗೈತಿ.
ಹೌದು.
ಸ್ವತಃ ನಿಮ್ಮ ಸದಾಶಿವ ಮುತ್ಯನ ಪೂಜಾರಿನ ಒದರಿ ಹೇಳ್ಯಾನ ಕರೋನಾ ಬಂದಾಗ, ಏ ಆ ದುರ್ಗ ಒಂದು ಐತಿ ಒಳಗ ಕಾಗಾಳಿ, ಮೊದಲ ದುರ್ಗವಾಗ ಆಂಬಲಿ ಬಾನ ಕೊಟ್ಟ ಅಕ್ಕಿನ ಥಂಡಗಿಡ್ರಿ, ಅಕ್ಕಿನ ಥಂಡಗಿಟ್ಟ ಊರ್ ಥಂಡಗಿಡ್ತಾಳಕ್ಕೆ ಹೇಳಿ ಮಂಗಳಾರಕ್ಕೊಮ್ಮೆ 5 ಮಂಗಳಾರ ಆಂಬಲಿ ಬಾನ ಹೋಗೈತಿ ದುರ್ಗವ್ಗ.
ಏನಂತ? ಹ ಇದನ್ನೆಲ್ಲ ಇಲ್ರಿ. ಹೌದು,
ಹೌದು ಹೌದು ಹೌದು
ಹೌದು ಹೌದವ್ವ.
ಸ್ವತಃ ನಿಮ್ಮವ್ರು ನಟ್ಟು ನಡು ಊರಾಗ ನಿಂತ ಸಾರ್ಯಾರ.
ಹೌದು
ಸಾರಿದ ಖರೆ ಐತ್ಲ.
ಯಾಕ ಅವ್ರಿಗೆ ಗೊತ್ತೈತಿ, ಎಲ್ಲಾರನ್ನೂ ಸಮಾಧಾನ ಮಾಡ್ಬೋದು ಕರೆ.
ಹಾ, ಗುರ್ತೈತಿ.
ಅದಕ್ಕೆ ಇದು ಹೆಣ್ತಿ ಅಂದ್ರೆ ಭಾಳ ಕೆಟ್ಟದು.
ಹೌದು
ಹೌದ್ರಿ.
ಸದಾಶಿವ ಮುತ್ಯನ ಪಾತ್ರ ಯಾವುದು?
ಯಾವದ್ರಿ?
ಅವನೇ ಪರಮಾತ್ಮನ ಸದಾಶಿವ ಮುತ್ಯ.
ಹೌದು ಹೌದು ಹೌದು
ಹೌದು ಹೌದ್ರಲ್ಲೇ.
ಚಂದ್ರವ್ ತಾಯಿನ ಪಾರ್ವತಿ ಅವತಾರ,
ಹೌದು
ಖರೆ ಐತಿ.
ಚಿಕ್ಕೈ ಮುತ್ಯನ ಸಣ್ಣಮುಕ್ಕನ ಅವತಾರ.
ಹೌದ್ರಲ್ಲೇ.
ಇವೆಲ್ಲ ಒಂದೊಂದು ಅವತಾರ ತಾಳಿ ಧರಣಿಗೆ ಬಂದಾರು.
ಹೌದ್ರಿ.
ಅದಕ್ಕೆ ಅವರು ಕ್ಯಾಲಿ ಹಾಡ್ಯಾರಿ,
ಹಾ, ಹಾಡ್ಯಾರ್ಲೆ.
ಹಾಡ್ಯಾರಿ.
ನಿಮ್ಮ ದೇವಿ ಯಾವ ಕುಲದಕ್ಕಿ, ಎಮ್ಮೆ ಕ್ವಾಣ ತಿನ್ನಕ್ಕಿ ಅಂದಿ.
ಪುರಿ ಕೋಣ. ಹಾಂ ಹಾಂ
ಹಂಗೇನಿಲ್ಲ, ಕುಲ ಅಕ್ಕಿಗಿಲ್ಲ, ನಾವು ಬೇಕಾಗಿ ಮಾಡ್ಕೊಂಡಿವಿ.
ಮಾಡ್ಕೊಂಡಿವ್ರಿ. ಹೌದು.
ನಮಗೆ ಬೇಕಾಗಿ ನಾವು ಮಾಡ್ಕೊಂಡಿವ.
ಹಾಂ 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 ಖರೆ ಅದ.
ಇದು ನಮಗೆ ಬೇಕಾಗಿ ಐತಿ, ಇದು ಅವ್ರವ್ರಿಗೆ ಅವ್ರವ್ರಿಗೆ ಬಿಟ್ಟುಕೊಟ್ಟದೈತಿ ತಮ್ಮ.
ಹಾಂ ಹೌದಲ್ರಿ.
ಹಂಗೇನಿರಂಗಿಲ್ಲ.
ಹೌದ್ರಿ.
ದೇವ್ರಿಗಾಗ್ಲಿ ದೇವಾನ ದೇವತೆಯರಿಗಾಗಲಿ ಹೆಣ್ಣಕ್ಕಾಗಲಿ ಗಂಡಕ್ಕಾಗಲಿ ಕುಲಗಳ ಇಲ್ಲ, ನಮಗೆ ಬೇಕಾಗಿ ಮಾಡ್ಕೊಂಡ ತಮ್ಮ.
ಇಲ್ಲ ಕುಲ ಇಲ್ಲ, ಛಲ ಇಲ್ಲ. ಹೌದ್ರಿ.
ಅದಕ್ಕೆ ಇನ್ನೊಂದು ಸಣ್ಣದ ಕ್ಯಾಲಿ ಅಂದ ನಡಿಲಿ.
ಕೊಡ್ರಿ ಅವ್ರಿಗೆ ಚಾನ್ಸ್. ಹೌದ್ರಿ.
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಆ ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸದಾಸ್ತಿ ಹೆಣ್ಣ, ಆ ಪಂಚ ಮಹಾಭೂತ
ಶರೀರ
ಪಂಚ ಶರೀರ
ಮಹಾಭೂತ ಆರೋಗ್ಯ
ನಾಡೆ ಮೋಸಾಸ್ತಿ
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಆ ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸದಾಸ್ತಿ ಹೆಣ್ಣ, ಆ ಪಂಚ
ಮಾಭೂತ ಶರೀರ
ಪಂಚ
ಮಾಭೂತ ಶರೀರ
ಆರೋಗ್ಯ
ನಾಡೆ ಮೋಸಾಸ್ತಿ
ಪಂಚ ಕರ್ಮೇಂದ್ರಿಗಳು ಎಲ್ಲ ಹೆಣ್ಣ, ಪಂಚ ಜ್ಞಾನೇಂದ್ರಿಗಳು ಸಹಿತ ಹೆಣ್ಣ, ಪಂಚ ಜ್ಞಾನೇಂದ್ರಿಗಳು ಸಹಿತ
ಹೆಣ್ಣ
ಕೂತ ಕೇಳುವ ಪೃಥ್ವಿ ಐತಿ ಹೆಣ್ಣ, ಆ ಕೂತ ಕೇಳುವ ಪೃಥ್ವಿ ಐತಿ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸದಾಸ್ತಿ ಆಹ ಪಂಚ
ಮಹಾಭೂತ ಶರೀರ
ಪಂಚ ಮಾಭೂತ ಶರೀರ
ಆರೋಗ್ಯ
ನಾಡೆ ಮೋಸಾಸ್ತಿ
ಡಪ್ಪ ತಾಳ ಸುರ ಸಹಿತ ಹೆಣ್ಣ. ಡಪ್ಪ ತಾಳ ಸುರ ಸಹಿತ ಹೆಣ್ಣ. ತಮ್ಮ ಕೇಳುವಂತ ಕರ್ಣಗಳು ಹೆಣ್ಣ, ಶಬ್ದ ಕೇಳುವಂತ ಕರ್ಣಗಳು ಹೆಣ್ಣ, ಶಬ್ದ ನುಡಿಯುವಂತ ನಾಲಿಗೆ ಹೆಣ್ಣ, ಆ ಶಬ್ದ ನುಡಿಯುವಂತ ನಾಲಿಗೆ ಹೆಣ್ಣ. ರೋಮ್ ತ್ವಚ ನಾಡಿ ಮಾಂಸದಾಸ್ತಿ ಆ ಪಂಚ
ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಅರುಣ್ ಜೊತೆ ನಾಡೆ ಮಾಂಸ ಆಸ್ತಿ.
ಮಹಾರಾಷ್ಟ್ರಕ್ಕ ಮಂಗಳೂರ ಹೆಣ್ಣ.
ಮರ
ಹೌದಾ? ಹುಲಿ ಹೊಡಿ.
ಹೊತ್ತು ಮುಣುಗುತಕ ಮಾಡ್ರಿ, ಹಿಂಗೆ ಹೊತ್ತು ಮುಣುಗುತ್ತ ಅವ್ನು ಡಪ್ಪ ಬಾರ್ದು ಹಂಗೆ ಬಾರ್ಲಕ್ ಹಚ್ಚಪ್ಪ. ನೀ ಎಲ್ಲ ಕೆಲಸ ಮಾಡ್ಲತ್ತಿದಿ ಖರೆ,
ಏನ್ ಮಾಡ್ತಾನ ತಂಗಿ?
ಹಾ ಹಾ ಹಾ
ಇದು ಅರಿಬಿ ಹಾವು ಆಡ್ಸಲಾಗ್ತದ್ರಿ ಮುಂದಿನ ಗಡಿ.
ಇದು ಕೆಲಸ ಆಗುದಿಲ್ಲ ತಂಗಿ.
ಹಂಗ ಮಾಡ್ಲಾಕ ಹೋಗಬೇಡ ತಮ್ಮ.
ಹೌದು
ಆಗುದಿಲ್ಲ, ಹಂಗೆ ಹಂಗೆ ಬರ್ತದವ.
ಅದಕ್ಕೆ
ಗುರುವಿನ ಆಶೀರ್ವಾದ ಬೇಕಾಕದ.
ರಾಗ ರಸ ಪದ ಕಸ ಅಂದಾರ.
ಜ್ಞಾನಿಗಳು ಅಂದಾರಲ್ಲವ.
ಹೌದು
ಪದ ಹೆಂಗ ಇದ್ರ ಅದ್ರೊಳಗೆ ಹಚ್ಚು ರಾಗಗಳು ಭಾಳ ಸ್ಟ್ರಿಕ್ಟ್ ಇರ್ಬೇಕು.
ಹೌದು, ಬೇಕಲ್ಲ.
ನೀ ಎಂಥದ ಹಾಡು ರಾಗ ಹಚ್ಚಿದಿ ಹೋಗಿ ಗಗನಕ್ಕ ಮುಟ್ಟಿತ ಅನ್ನೋದು ನೋಡು.
ಆಹಾ, ತಾನೇ ಹೋಗುತ್ತದ ಹೋಗಂಗ.
ಅದಕ್ಕೆ ತಮ್ಮ ಹೇಳತ್ತೀರ ಅವರು ಬಿ ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ, ರೋಮ್ ತ್ವಚನಾಡಿ ಮಾಂಸದ ಆಸ್ತಿ ಹೆಣ್ಣ.
ಹೇಳ್ರಿ. ಹೌದು, ಹೆಣ್ಣದವ, ಹೆಣ್ಣದ
ಈ ಶರೀರದಕ್ಕೆ ಕೈಲೇ ಜೀವ ಇರ್ಲಿಕ್ಕೆ ಶರೀರಕ್ಕೆ ಏನೋ ನೇಗಿಲ್ಲ ಅಂದಿ, ಶರೀರ ಭಾಳ ಕಮ್ಮಿ ಅಂದಿ.
ಹೇಳ್ತಾರಲ್ರಿ. ಆಹಾ ಹಾ,
ನಿಮ್ಮ ಗುರು ದ್ರೋಣಾಚಾರ್ಯಗೆ ಸತ್ತ ನಾಯಿ ಸಾಲಿಲ್ಲೋ ತಮ್ಮ.
ಖರಿ ಅದವ.
ಹೌದ
ಸತ್ತ ನಾಯಿ.
ಶರೀರ ಸುಮಾರು ಅಂದಿಲ್ಲ, ಗುರು ದ್ರೋಣಾಚಾರ್ಯಗೆ ಸತ್ತ ನಾಯಿ ಸಾಲಿಲ್ಲ.
ಹೌದು,
ಹೌದಾ
ಗುರು ದ್ರೋಣಾಚಾರ್ಯ ಮಗ ಇದ್ದ ಅಶ್ವತ್ಥಾಮ.
ಹೌದ್ರಿ ಬಾ.
ಈ ಗುರು ದ್ರೋಣಾಚಾರ್ಯ ಒಂದು ಹಠ ತೊಟ್ಟಿದ್ದ, ಪಾಂಡವ್ರು ನೀವತ್ತು ವಂಶ ನಟ್ಟವಂಶ ಮಾಡಿ ಬರ್ತಾನ, ಮಕ್ಕಳನ್ನ ಒಟ್ಟ ಇಡಂಗಿಲ್ಲ ಅಂತ ಹೇಳಿ ಯುದ್ಧ ಭೂಮಿಯಾಗ ಹೋಗಿದ್ದ.
ಏನಂತ? ಹೌದವ್ವ, ಮುಂದೆ ಏನಾಯ್ತು?
ಅವಾಗ ಈ ಸುದ್ದಿ ಗೊತ್ತಿತ್ತ ಕೃಷ್ಣ ಪರಮಾತ್ಮಗೆ.
ಹೌದ್ರಲ್ಲೇ?
ಕೃಷ್ಣ ಪರಮಾತ್ಮ ಹೇಳ್ತಾನ, ಧರ್ಮರಾಜಾಗ ನಿನ್ನ ಕಡೆದೊಂದು ಆಕಾಶವಾಣಿ ಆಗ್ಬೇಕಾಗೈತಿ.
ಏನಂತ? ಹೌದ್ರಲ್ಲೇ?
ಯಾಕ?
ಯಾಕ್ರಿ?
ಗುರು ದ್ರೋಣಾಚಾರಿ ಹಿಡಿದ ಹಠ ಬಿಡಾವ ಅಲ್ಲ, ನಿಮ್ಮನ್ನ ವಂಶ ನಟ್ಟವಂಶ ಮಾಡವದಾನೋ ಅವನ ಮುದ್ದಿನ ಮಗ ಅದನ ಅಶ್ವತ್ಥಾಮ.
ಹ, ಖರೆ ಐತಿ.
ಅವ ಸತ್ತಾನತ್ ಜರ್ಕರ ನೀ ನುಡಿದಿ ಅಂದ್ರ
ಏನಾಗ್ತೈತಿವ?
ಯುದ್ಧ ಮಾಡಂಗಿಲ್ಲ, ಯುದ್ಧ ನಿಂದ್ರಿಸಿ ಬಿಡ್ತಾನಂದ.
ಹೌದು ಹೌದ್ರಲ್ಲೇ.
ಅವಾಗ ಏನು ಮಾಡ್ಲಿ ಅಂದಿವ ಧರ್ಮರಾಜ.
ಅಂದಾಗ ಏನಂತ?
ಅವಾಗ ಹೇಳ್ದ, ಅಶ್ವತ್ಥಾಮ ಹತೋ ಹತೆ ನರವ ಕುಂಜವತ ಆಕಾಶವಾಣಿ ಮಾಡಿಬಿಡಂದ.
ಹೌದಲ್ಲ.
ಅವಾಗ ಯಾವ ಆಕಾಶವಾಣಿ ಮಾಡ್ತಿದ್ದ ಧರ್ಮರಾಜ?
ಹೌದ್ರಿ.
ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ ಇಷ್ಟನುಗುಡದ ನರವ ತಿಟ್ಟಂದ.
ಹಾ ಹಾ
ಕೃಷ್ಣ ಪರಮಾತ್ಮ ಶಂಕ ಹೊಡೆದ. ಅಶ್ವತ್ಥಾಮ ಅನ್ನೋದು ಅಟ್ಟ ಇವನು ಕಿವಿಗೆ ಬಿತ್ತ.
ಹೌದವ.
ನರವ ಕುಂಜವ ಅಂದ್ರೆ ನರ ಪ್ರಾಣಿ ಅಂದ್ರೆ ಏನೋ ಅಶ್ವತ್ಥಾಮ ಅನ್ನುವಂತ ಆಣಿ ಸತ್ತಿತ್ತು ಅನ್ನೋದು ಅದನ್ನ ಮುಂದೆ ಹೇಳ್ಯಾನವ.
ಹೌದಾ?
ಹೌದು ಹೌದು.
ಹಾ ಹಾ ಹಾ
ಖರೆ ಇವ್ದು ತಿಳಿಲಿಲ್ಲ ಇವಂಗ.
ಖರೆ.
ಗೊತ್ತಾಗ್ಲಿಲ್ಲ.
ಶಂಕ ಹೊಡೆದಾಗ ಅದ ಮುಚ್ಚಿ ಹೋಗಿಬಿಡ್ತು. ಯಪ್ಪ ನನ್ನ ಮಗನ ಸತ್ತಾನ, ಇದನ್ನೆಲ್ಲ ತಗೊಂಡು ನಾಯನ ಮಾಡ್ಲಿ ಅಂತೇಳಿ ಶರೀರ ತನ್ನ ಶರೀರ ರಥದ ಒಳಗ ಬಿಟ್ಟ.
ಹಾ ಬೆಟ್ಟ.
ಜೀವ ಮಾತ್ರ ಹೊಯ್ತ ಮಗನ ಹುಡುಕ್ಯಾಡ್ಲಾಕ.
ಹೌದು ಹೌದ್ರಲ್ಲೇ.
ಮಗನ ಹುಡುಕ್ಯಾಡಗುಡ್ದ ಮಗ ಇದ್ದದ ಸುದ್ದಿ ಗೊತ್ತಾತು. ಈ ಪಾಂಡವ್ರ ನನಗ ಸುಮಾರು ಗೇಡಿ ಮಾಡ್ಯಾರ ಇವ್ರ, ಹೊಳ್ಳಿ ನನ್ನ ಬರ್ಬೇಕನ್ನಗುಡದನ ಕೃಷ್ಣ ಹೇಳ್ತಾನ ಪಾಂಡವ್ರಿಗೆ.
ಹಾ ಹೌದು. ಏನಂತ ಹೇಳ್ತಾನೆ ಬ?
ಈ ಶರೀರ ಐತಿಲೆ, ಶರೀರ ಜರ್ಕರ ಜೀವಕ್ಕ ಸಾತ್ ಕೊಟ್ಟತ ನಿಮ್ಮದು ಉಳಗಾಲಿಲ್ರಿ ಮಕ್ಕಳ್ರೆ, ಇದು ಮಂದಿದು ಒಂದ್ ಅಗದ ಮಾಡ್ಬೇಕು ನೀವು ಅಂದವ.
ಹಾ ಹೌದು ಹೌದು. ಹಾ ಅವಾಗ ಏನಾಯ್ತು?
ಯಾರ್ಯಾರಿಗೆ ತಮ್ಮ?
ಯಾರ್ಯಾರಿಗಿರಿ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನಗ 5 ಮಂದಿಗೆ ಹೇಳ್ತಾನೆ ಇವ್ರನ್ನ.
ಹಾ ಸಹದೇವ, ಭೀಮ, ಧರ್ಮ, ಅರ್ಜುನಗ
ಇದನ್ನ ಶರೀರ ಏನ್ ಮಾಡ್ರಿ, ಈಗ ಜೀವ ಹೋಗೈತಿ ದ್ರೋಣಾಚಾರ್ಯದ ಮ್ಯಾಲ ಹುಡುಕಲಕ್ಕ ಮಗನ ಹೊಳ್ಳಿ ಬಂದಿದ್ರ ಕೂಡಿತಂದ್ರ ನಿಮಗೆ ಉಳಗಾಲಿಲ್ಲ.
ಹಾ ಹೌದ. ಖರೆ ಐತಿ.
ಈ ಶರೀರ ಸಣ್ಣಂಗಿ ಕಡದು ತುಕಡಿ ತುಕಡಿ ಮಾಡಿ ಒಗಿರಿ ಯುದ್ಧ ಭೂಮಿಯಾಗಂದ.
ಹೌದ ಬ.
ಅವನ ಆತ್ಮ ಬಂದ ಕೂಡುಕಿತ್ತ ಮೊದಲನ ಶರೀರ ಸಣ್ಣ ಹಿಂಗೆ ಕಡದು ತುಕಡಿ ಮಾಡಿ ಒಗದ್ರು ಜೀವ ಬಂದು ಹುಡುಕಲಕ್ಕೈತು.
ಹಾ ಹೌದು ಹೌದ್ರಲ್ಲೇ.
ಎಲ್ಲೈತಿ ನನ್ನ ಶರೀರ ತೇಳಿಕಿಸಿಂದ ರಥ ಎಲ್ಲ ಹುಡುಕ್ಯಾಡಿತು.
ಹುಡುಕ್ಯಾಡಿ.
ಆ ಖಂಡ ಏನಿತ್ತಲ್ಲ ತಮ್ಮ ಎಲ್ಲ ಕಡೆ ಹುಡುಕ್ಯಾಡ್ಲಕ್ಕೈತು.
ಹೌದ ಬ.
ಒಂದ್ ಅಗದಾತ.
ಏನಾತ್ರಿ ಅಲ್ಲಿ?
ಇದ ಮಾತು ನಿನಗೆ ಯಾಕೆ ಕೇಳತ್ತೀನಿ ಅಂದ್ರೆ ಶರೀರ ಸಾಥ್ ಕೊಡ್ಲಾರ್ದ ನಿನಗೇನೋ ನೀಡಕ ನಗ್ಯಂಗಿಲ್ಲ.
ಹೌದು ಹೌದ್ರಲ್ಲೇ.
ಶರೀರ ಸಾಥ್ ಇದ್ರನ ಎಲ್ಲ.
ಹೌದು.
ಅದಕ್ಕ ಅವಾಗ ಒಂದು ನಾಯಿ ಸತ್ತು ಬಿದ್ದಿತ್ತು.
ಬಿದ್ದಿದ್ರಲ್ಲೇ.
ದ್ರೋಣಾಚಾರ್ಯ ಆತ್ಮ ನಾಯಿ ಒಳಗೆ ಹೊಕ್ಕ ಸತ್ತ ನಾಯಿ ಎದ್ದು ನಿಂತ ಮ್ಯಾಲ
ಹಾ
ಹೌದೌದು,
ಹೌದ್ರಿ ಬ.
ಎದ್ದು ನಿಂತು
ಹೊತ್ತು ನೋಡು ನಾಯಿ.
ಹಾ
ಆ ಏನ ತುಕುಡಿ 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 ಮಾಡಿ ಕಂಡ ಒಗದಿರಲ್ಲ ಶರೀರ ಕಡದು, ಆ ಕಂಡ ಎಲ್ಲ ಗೋಳೆ ಮಾಡ್ಲಕ್ಕೈತದ ಬಾಯಾಗ ಹಿಡಿದು.
ಹೌದು, ನಾಯಿ ಜನ್ಮ ತಾಳಿ.
ಹಿಂದ ನಾರದ ಬಂದ ನಗಲಾಕತ್ತ, ಏ ದ್ರೋಣಾಚಾರ್ಯ ಅಂದವ, ಎಂಥ ಜನ್ಮೋನಿಂದ ಮಾನವ ಜನ್ಮ ಇದ್ದಾಗ ನಿನಗೇನೋ ಮಾಡ್ಕೊಲಕ್ಕಾಗ್ಲಿಲ್ಲೋ.
ಆಹಾ, ನಿಂದು ಆಗಲಿಲ್ಲ.
ಹಿಂದ ಮಂದಿ ನೋಡಿ ನಗಲಾತ್ಯಾರ ನೋಡಲಿ ದ್ರೋಣಾಚಾರ್ಯ ನಾಯಾಗಿ ತಿರುಗ್ಲಾತ್ಯಾನಂತ ಮಂದಿ ನಗಲಾತ್ಯಾರೋ ದೇವಲೋಕದಾಗ.
ಹಾ
ಏನರಿ ಅದನ್ರಿ ಏನು ಮಾಡ್ತಿ ತ್ಯಾಗ ಮಾಡಂದಾಗ ಅವಾಗ ತ್ಯಾಗ ಮಾಡಿ ಹೋದ ಕರೆ ಅದು ಸುಂಕ ಇನ್ನಾದ್ರೂ ಭೂಮಿ ತಲೆ ಮ್ಯಾಗ ಉಳ್ಕೊಂಡೈತಿ.
ಹಾ ಹಂಗ್ರವ.
ಅವ ನಾಯಿದ ಅವಾಗ ತ್ಯಾಗ ಮಾಡ್ಯಾನ ಕರೆ ಇನ್ನಾದ್ರೂ ಉಳ್ಕೊಂಡೈತಿ.
ಹಾ ಹ್ಯಾಂಗ್ರಿ?
ನಾಯಿ ತಮ್ಮ ಭೂಮಿ ತಲೆ ಮ್ಯಾಗ ಕುಂಡ್ರಬೇಕಾದ್ರ ಗಸಗನ ಬಂದು ಕುಂಡ್ರಂಗಿಲ್ಲ.
ಹಾ
3 ಸಲ ಸುತ್ತ ಹೊಡೆದ ಕುಂಡ್ರದೈತಿ ನೆಲ ಕನಕ ತಕ ನೆಲ ಕುಂಡ್ರಂಗಿಲ್ಲ ನಾಯಿ.
ಹಾ ಪೆರ್ಕಿ ಪೆರ್ಕಿ ಹೊಡಿತದ ಮೂರು ಸುತ್ತ.
ಯಾಕೆ 3 ಸಲ ಸುತ್ತ ಹೊಡಿತೈತಿ?
ಹಾ ಹಾ
ಅವ ನಾಯಿ ಒಳಗ ಹೊಕ್ಕ ಕಂಡ ಗೋಳೆ ಮಾಡ್ಲತ್ತಿದಲ್ಲ ಸುತ್ತ ಹಾಕಿ ಹಾಕಿ ಸುತ್ತ ಹಾಕಿ ಹಾಕಿ ಆ ಶಾಖ ಇನ್ನಾದ್ರೂ ನಾಯಿ ಒಳಗೆ ಉಳ್ದೈತಿ ಅನ್ನಟ್ಲೆ ನಾಯಿ ಸುತ್ತ ಹಾಕ್ಲಾತೈತಿ.
ಸುತ್ತ ಹಾಕಿ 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 ಈ ಸದ್ಯ ಪ್ರತ್ಯಕ್ಷ ಕಾಣ್ತದ.
ಅವ್ರೊಂದು ಮಾತು ಹೇಳ್ರು ಎಲ್ಲ ಮಾಡಿ ಅವು ಬ್ಯಾಟಿ ಹಿಡಿ ನಾಯಿ ಬ್ಯಾರೆ ಅವು ಎಲ್ಲ ತಿಳಿದ ಸುಮ್ಮ ನೀ ಎಲ್ಲಿದೋ ನೀನು ಅದು ಅನಬಾರದಿನ.
ಹಾ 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 ಇವ ಬ್ಯಾಟಿ ಹಿಡಿಯೋನ್ ಆಯ್ತಂದ ನೋಡು. ಅಲ್ಲ ಅಲ್ಲ,
ಬೇಡ.
ಏನ್ ನಿನ್ನೊಳಗೆ ಏನ್ರ ಇದ್ರೆ ಇಂಥವು ತೆಗಿ, ಭಾಳ ಶಾಣೆ ಇದ್ದಂಗೆ ಕಾಣ್ತಿ.
ಶಾಣೆ ಅದಾನ.
ಅದಕ್ಕೆ ಯಪ್ಪ ಎಲ್ಲ ಕಡೆ ಯಾವಲ್ಲಿ ಹೋಗ್ತಿ ಹೋಗಿ ನೀ ಕುತ್ತದ ಹಣಮಪ್ಪ ಇರಂಗೆ ಇಲ್ಲಿ ಎಲ್ಲ ಕಡೆ ನಿತ್ತದ ಹಣಮಪ್ಪ ಇರ್ತಾನ.
ಹೌದು ಹೌದು ಹೌದು.
ಹಣಮಪ್ಪಗ ನಿತ್ತ ಪೂಜೆ ಆಗ್ಲಿ ಅಂತೇಳಿ ಅವ್ಗೆ ಶ್ರಾಪ ಕೊಟ್ಟವ್ರು ಯಾರ, ಯಾವ ಟೈಮ್ದಾಗ ಕೊಟ್ಟಾರ?
ಯಾರು ಹೇಳ್ತಾರೆ ನೋಡಮ್ರಿ.
ಮಹಾರಾಷ್ಟ್ರಕ್ಕ ಮಂಗಳೂರ ಅಣ್ಣ
ಮಂಗಳೂರ ಹೆಣ್ಣ
ಮೋಹನ್ ದಾಸರ ಕವಿತಾ ಎಲ್ಲ ಅಣ್ಣ, ಮೋಹನ್ ದಾಸರ ಕವಿತಾ ಎಲ್ಲ ಅಣ್ಣ, ಮಹಾನ್ ಶಕ್ತಿ ಅವತಾರ ಐತಿ ಅಣ್ಣ, ಆ ಮಹಾನ್ ಶಕ್ತಿ ಅವತಾರ ಐತಿ ಅಣ್ಣ, ರೋಮ್ ತ್ವಚ ನಾಡಿ ಮಾಂಸದಾಸ್ತಿ ಅಣ್ಣ, ಆ ಪಂಚ
ಕವಿತಾ ಎಲ್ಲ ಹೆಣ್ಣ, ದಾಸರ ಕವಿತಾ ಎಲ್ಲ ಹೆಣ್ಣ, ತಾರೈತೆ ಹೆಣ್ಣ, ತಾರೈತೆ ಹೆಣ್ಣ, ನಾಡೆ ಮೌಸಾಸ್ತಿ ಹೆಣ್ಣ, ಮಾಭೂತ ಶರೀರ ಹೆಣ್ಣ, ಪಂಚ ಮಾಭೂತ ಶರೀರ ಹೆಣ್ಣ,
ಏ ಏ ಏ ಏ ಏ ಶರೀರ ಲಯಣ್ಣ, ರೋಮ್ ತ್ವಚ ನಾಡಿ,
ನಾಡೆ ಮೌಸಾಸ್ತಿ
ರೋಮ್ ತ್ವಚ ನಾಡಿ ಮಾಂಸದಾಸ್ತಿ.
ಹೆಣ್ಣ.